ವಿರೋಧ ಪಕ್ಷದ ನಾಯಕರ ವಿರುದ್ಧದ ಇಡಿ ಪ್ರಕರಣಗಳು ವರ್ಷಗಳ ಕಾಲ ನಿಷ್ಕ್ರಿಯವಾಗಿದ್ರು ಕೂಡ ಚುನಾವಣೆಯ ಹೊತ್ತಿನಲ್ಲಿ ಯಾಕೆ ಇದ್ದಕ್ಕಿದ್ದ ಹಾಗೆ ಬಿರುಸಾಗತ್ತವೆ? ರಾಜಕಾರಣಿಗಳ ವಿರುದ್ಧದ ನೂರ ತೊಂಬತ್ಮೂರು ಪ್ರಕರಣಗಳಲ್ಲಿ ಕೇವಲ ಎರಡರಲ್ಲಿ ಶಿಕ್ಷೆ ಆಗಿರೋದನ್ನ ನೋಡಿದ್ರೆ ಇಡಿ ನಿಜವಾಗಿಯೂ ಭ್ರಷ್ಟಾಚಾರದ ವಿರುದ್ಧ ಹೋರಾಡ್ತಾ ಇದೆಯಾ ಅಥವಾ ಹೆಡ್ಲೈನ್ಗಾಗಿ ಮಾತ್ರ ಕಸರತ್ತು ನಡೀತಾ ಇದೆಯಾ? ಇಡಿ ದಾಳಿಗಳು, ಸಿಬಿಐ ತನಿಖೆಗಳು ಮತ್ತೆ ಆದಾಯ ತೆರಿಗೆ ಕ್ರಮಗಳು ನಿಜವಾಗಿಯೂ ನ್ಯಾಯದ ಪರವಾಗಿವೆಯಾ ಅಥವಾ ಅವುಗಳನ್ನು ರಾಜಕೀಯ ಅಸ್ತ್ರಗಳಾಗಿ ಬಳಸಲಾಗ್ತಾ ಇದೆಯಾ? ಎರಡ್ ಸಾವಿರದ ಹದಿನೆಂಟರ ಹಣ ವರ್ಗಾವಣೆ ತಡೆ ಕಾಯ್ದೆಯ ತಿದ್ದುಪಡಿ ಇಡಿಗೆ ಅನಿಯಂತ್ರಿತ ಅಧಿಕಾರವನ್ನ ಹೇಗೆ ನೀಡ್ತು ಮತ್ತೆ ಹೇಗೆ ಅದರ ದುರುಪಯೋಗ ಆಗ್ತಾ ಇದೆ? ಇಡಿ ತನಿಖೆಗಳನ್ನ ಎದುರಿಸ್ತಾ ಇರುವಂತಹ ಅನೇಕ ರಾಜಕಾರಣಿಗಳು BJP ಯನ್ನ ಸೇರ್ತಾ ಇದ್ದ ಹಾಗೇನೆ ಅವ್ರ ಪ್ರಕರಣಗಳ ಕಥೆ ಏನಾಗ್ಬಿಡುತ್ತೆ? ಇಡಿ ಸ್ವತಂತ್ರ ತನಿಖಾ ಸಂಸ್ಥೆ ಆಗಿದೆಯಾ ಅಥವಾ ರಾಜಕೀಯ ಸೂತ್ರದ ಆಟಿಕೆ ಆಗ್ಬಿಟ್ಟಿದ್ಯಾ? ಇಡಿ ಪ್ರಕರಣಗಳ ವಿಚಾರದಲ್ಲಿನ ಸುಪ್ರೀಂ ಕೋರ್ಟ್ನ ಕಳವಳಗಳು ಅದರ ಕಾರ್ಯನಿರ್ವಹಣೆಯ ಬಗ್ಗೆ ಏನ್ ಹೇಳ್ತವೆ? ಇಡಿ ದಾಳಿಗಳ ನಿಜವಾದ ಮರ್ಮ ಏನು ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನಿದೆ ಅಂತ ಕೆಳಗಡೆ ಕಮೆಂಟ್ ಮಾಡಿ, ಇದರ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವು ಈಗ ವಿಷಯಕ್ಕೆ ಬರೋಣ. ಇಡಿ ದಾಳಿ, ಸಿಬಿಐ ದಾಳಿ, ಆದಾಯ ತೆರಿಗೆ ದಾಳಿ, ಈ ಮೂರೂ ಅಸ್ತ್ರಗಳನ್ನ ಬಳಸಿ ಕಳೆದ ಕೆಲವು ವರ್ಷಗಳಲ್ಲಿ ಅನೇಕ ಚುನಾವಣೆಗಳಲ್ಲಿ BJP ಗೆಲುವು ಸಾಧಿಸಿರೋದನ್ನ ನಾವೆಲ್ಲ ನೋಡಿದೀವಿ. ಆದ್ರೆ ಈ ಇಡಿ ಮಾಡಿದಂಥ ಒಟ್ಟು ಬಂಧನಗಳಲ್ಲಿ ಎಷ್ಟು ಜನರಿಗೆ ಶಿಕ್ಷೆಯನ್ನು ವಿಧಿಸಲಾಗಿದೆ? ಅವ್ರ ವಿರುದ್ಧದ ಆರೋಪಗಳನ್ನ ಸಾಬೀತುಪಡಿಸೋದಕ್ಕೆ ಯಾಕೆ ಅದಕ್ಕೆ ಸಾಧ್ಯ ಆಗ್ಲಿಲ್ಲ? ಇಲ್ಲಿ ಇದಕ್ಕಿಂತ ಮುಖ್ಯವಾದ ವಿಷಯ ಏನು ಅಂತ ಅಂದ್ರೆ, ಕಳೆದ ಐದು ಅಥವಾ ಹತ್ತು ವರ್ಷಗಳಲ್ಲಿ ಇಡಿ ಎಷ್ಟು ನಾಯಕರು, ಶಾಸಕರು, ಸಂಸದರ ವಿರುದ್ಧ ಪ್ರಕರಣಗಳನ್ನು ದಾಖಲಿಸಿದೆ ಅನ್ನೋದು. ಇಡಿ ವಿರುದ್ಧ ಆಘಾತಕಾರಿ ವಿಚಾರಗಳು ಬಯಲಾಗ್ತಾನೆ ಇವೆ. ಅದು ಸರ್ಕಾರದ ಆಜ್ಞೆಯ ಮೇರೆಗೆನೆ ಕೆಲಸ ಮಾಡುತ್ತೆ ಅಂತ ವಿರೋಧ ಪಕ್ಷಗಳು ಆರೋಪ ಮಾಡ್ತಾನೆ ಇವೆ. ವಿಪಕ್ಷಗಳು ಇಡಿ ವಿರುದ್ಧ ಮಾಡ್ತಾ ಇರುವಂತಹ ಆರೋಪಗಳನ್ನೇ ಇನ್ನೊಂದು ಕಡೆಯಿಂದ ಅಂಕಿಅಂಶಗಳು ಕೂಡ ಹೇಳ್ತಾ ಇವೆ. ಹತ್ತು ವರ್ಷಗಳಲ್ಲಿ ರಾಜಕಾರಣಿಗಳ ವಿರುದ್ಧ ನೂರ ತೊಂಬತ್ಮೂರು ಪ್ರಕರಣಗಳ ದಾಖಲಾಗಿದ್ರು ಅವುಗಳಲ್ಲಿ ಕೇವಲ ಎರಡರಲ್ಲಿ ಮಾತ್ರನೇ ಶಿಕ್ಷೆ ಆಗಿದೆ. ಈ ಅಂಕಿಅಂಶಗಳನ್ನ ಮೋದಿ ಸರ್ಕಾರನೇ ಸಂಸತ್ತಿನಲ್ಲಿ ನೀಡಿರುವಂಥದ್ದು. ಕೇವಲ ಇಷ್ಟೇ ಅಲ್ಲ, BJP ಸರ್ಕಾರ ಇಡಿಗೆ ಯಾರನ್ನಾದ್ರೂ ಬಂಧಿಸುವಂತ ಹಕ್ಕನ್ನ ನೀಡಿರುವಂತಹ ಈ ಪಿ ಎಂ ಎಲ್ ಎ ಮರ್ಮ ಏನನ್ನೋದನ್ನ ನೋಡ್ಬೇಕು. ಇಡಿಗೆ ಹೆದರ್ಕೊಂಡು ಎಷ್ಟು ವಿರೋಧ ಪಕ್ಷದ ನಾಯಕರು BJP ಗೆ ಸೇರಿದ್ರು? ರಾಜಕಾರಣಿಗಳ ವಿರುದ್ಧ ಇಡಿಯನ್ನು ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ಉದ್ದೇಶಪೂರ್ವಕವಾಗಿ ಬಳಸಲಾಗ್ತಾ ಇದೆಯಾ? ಯಾವುದೇ ಪುರಾವೆಗಳಿಲ್ಲದೆ ಪ್ರಕರಣಗಳನ್ನು ಹೂಡ್ಲಾಗ್ತಾ ಇದೆಯಾ? ಇಡಿಗೆ ಅಧಿಕಾರವನ್ನ ನೀಡಿ ಅದನ್ನ ದುರುಪಯೋಗ ಪಡಿಸ್ಕೊಳ್ಳಲಾಗ್ತಾ ಇದೆಯಾ? ಇಡಿ ಮತ್ತೆ BJP ನಡುವಿನ ಸಂಬಂಧ ಏನು? ಕಳೆದ ವರ್ಷಗಳಲ್ಲಿ ಇಡಿ ಎಷ್ಟು ನಾಯಕರ ವಿರುದ್ಧ ಪ್ರಕರಣಗಳನ್ನ ದಾಖಲಿಸಿದೆ ಮತ್ತೆ ಆ ಪ್ರಕರಣಗಳು ಏನಾಗಿವೆ ಅಂತ ರಾಜ್ಯಸಭಾ ಸಂಸದ ಎ ಎ ರಹೀಂ ಸರ್ಕಾರವನ್ನ ಕೇಳಿದ್ರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದಂತಹ ಹಣಕಾಸು ಖಾತೆ ರಾಜ್ಯ ಸಚಿವ ಪಂಕಜ್ ಚೌಧರಿ ಕಳೆದ ಹತ್ತು ವರ್ಷಗಳಲ್ಲಿ ಇಡಿ ನೂರ ತೊಂಬತ್ಮೂರು ಪ್ರಕರಣಗಳಲ್ಲಿ ತನಿಖೆಯನ್ನು ಆರಂಭ ಮಾಡಿದೆ ಅಂತ ಹೇಳಿದ್ರು. ಆದ್ರೆ ಆಶ್ಚರ್ಯಕರ ಸಂಗತಿ ಅಂತ ಅಂದ್ರೆ ಈ ನೂರ ತೊಂಬತ್ಮೂರು ಪ್ರಕರಣಗಳಲ್ಲಿ ಕೇವಲ ಎರಡು ಪ್ರಕರಣಗಳಲ್ಲಿ ಮಾತ್ರನೇ ಶಿಕ್ಷೆ ಆಗಿದೆ.
ಇಡಿ ಪ್ರಕರಣಗಳು ವರ್ಷಗಳ ಕಾಲ ಏನೂ ಆಗದೇನೆ ಉಳ್ಕೊಂಡಿವೆ. ಚುನಾವಣೆಗಳ ಹತ್ತಿರ ಬಂದ ತಕ್ಷಣನೇ ಅವು ಇದ್ದಕ್ಕಿದ್ದ ಹಾಗೆ ಬಿರುಸು ಪಡೆಯುತ್ತವೆ ಅನ್ನೋದು ವಿರೋಧ ಪಕ್ಷಗಳ ಆರೋಪ ಆಗಿದೆ. ಅಂದ್ರೆ ಉದಾಹರಣೆಗೆ ಇತ್ತೀಚೆಗೆ ಲಾಲು ಯಾದವ್ ಅವರ ಕುಟುಂಬಕ್ಕೆ ಭೂ ಹಗರಣದಲ್ಲಿ ಸಮನ್ಸ್ ಅನ್ನ ಜಾರಿ ಮಾಡಲಾಯಿತು. ಕೆಲವು ತಿಂಗಳುಗಳಲ್ಲೇ ಬಿಹಾರದಲ್ಲಿ ಚುನಾವಣೆಗಳು ನಡೆಯಲಿವೆ. ಚುನಾವಣೆಗೂ ಮುನ್ನ ತಮ್ಮ ಇಮೇಜ್ಗೆ ಕಳಂಕವನ್ನ ತರೋದಕ್ಕೆ ಇದೆಲ್ಲವನ್ನ ಮಾಡಲಾಗ್ತಾ ಇದೆ ಅಂತ ಆರ್ ಜೆ ಡಿ ಹೇಳ್ತಾ ಇದೆ. ಹಾಗೆ ಮತ್ತೊಂದು ಕಡೆಗೆ ಪಕ್ಕಾ ಸಾಕ್ಷ್ಯಗಳ ಆಧಾರದ ಮೇಲೆ ಪ್ರಕರಣವನ್ನ ಕೈಗೆತ್ತಿಕೊಂಡಿರೋದಾಗಿಯೂ ಹಾಗೆ ರಾಜಕೀಯ ಒತ್ತಡದಲ್ಲಿ ತಾರತಮ್ಯ ಮಾಡೋದಿಲ್ಲ ಅಂತ ಕೂಡ ಇಡಿ ಹೇಳ್ಕೊಂಡಿದೆ. ಇಡಿ ಅನ್ನೋದು ಮೋದಿ ಸರ್ಕಾರದ ರಾಜಕೀಯ ಅಜೆಂಡವನ್ನ ಮುಂದುವರಿಸುವಂತ ಸಾಧನವಾಗಿದೆ ಅಂತ ವಿರೋಧ ಪಕ್ಷಗಳ ಆರೋಪ ಮಾಡ್ತವೆ. ಒಟ್ಟು ನೂರ ತೊಂಬತ್ಮೂರು ಪ್ರಕರಣಗಳಲ್ಲಿ ಕಳೆದ ಐದು ವರ್ಷಗಳಲ್ಲಿ, ಅಂದ್ರೆ ಮೋದಿ ಸರ್ಕಾರದ ಎರಡನೇ ಅವಧಿಯೊಂದರಲ್ಲಿ ನೂರ ಇಪ್ಪತ್ತೈದು ಪ್ರಕರಣಗಳು ದಾಖಲಾಗಿವೆ. ಈ ಅಂಶವನ್ನ ನೋಡಿದಾಗ ವಿಪಕ್ಷಗಳ ಆರೋಪಕ್ಕೆ ಮತ್ತಷ್ಟು ಪುಷ್ಟಿ ಸಿಗುತ್ತೆ. ಇಲ್ಲಿ ಇಡಿ ಪ್ರಕರಣಗಳಲ್ಲಿ ಕೇವಲ ಎರಡು ಪ್ರಕರಣಗಳಲ್ಲಿ ಮಾತ್ರನೇ ಶಿಕ್ಷೆ ಆಗಿರೋದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಕಳವಳ ವ್ಯಕ್ತಪಡಿಸಿದೆ. ಅರವಿಂದ್ ಕೇಜ್ರಿವಾಲ್ ಪ್ರಕರಣದಲ್ಲಿ ನೀಡಿದಂತಹ ಇತ್ತೀಚಿನ ತೀರ್ಪಿನಲ್ಲಿ ನ್ಯಾಯಾಲಯ ಈ ಬಗ್ಗೆ ಕಳವಳ ವ್ಯಕ್ತಪಡಿಸಿದೆ. ದಾಖಲಾದಂತಹ ಪ್ರಕರಣಗಳು ಮತ್ತೆ ಬಂಧನಗಳ ಅಂಕಿಅಂಶಗಳು ಹಲವು ಪ್ರಶ್ನೆಗಳನ್ನು ಹುಟ್ಟಾಕತ್ತವೆ. ಕಾನೂನನ್ನ ಬೇಕಾಬಿಟ್ಟಿಯಾಗಿ ಬಳಸದಂತೆ ಖಚಿತಪಡಿಸಿಕೊಳ್ಳೋದಿಕ್ಕೆ ಬಂಧನಗಳ ಸ್ಪಷ್ಟ ಮತ್ತೆ ಏಕರೂಪದ ನೀತಿ ಇರಬೇಕು ಅಂತ ನ್ಯಾಯಾಲಯ ಒತ್ತಿ ಹೇಳಿದೆ. ಈ ಹಿಂದೆಯೂ ಕೂಡ ಇಡಿ ಕಾರ್ಯನಿರ್ವಹಣೆಯ ಬಗ್ಗೆ ಚರ್ಚೆಗಳು ನಡೆದಿವೆ. ಆದ್ರೆ ಸುಪ್ರೀಂ ಕೋರ್ಟ್ನ ಅಭಿಪ್ರಾಯ ಅದನ್ನು ಹೆಚ್ಚು ಗಂಭೀರಗೊಳಿಸುತ್ತೆ. ಕಳೆದ ವರ್ಷ ಟಿಎಂಸಿ ನಾಯಕ ಪಾರ್ಥ ಚಟರ್ಜಿ ಅವರ ಜಾಮೀನು ಅರ್ಜಿಯನ್ನ ಆಲಿಸುವಾಗ ಇಡಿ ಪ್ರಕರಣಗಳಲ್ಲಿ ಶಿಕ್ಷೆಗೊಳಗಾಗುವವರ ಪ್ರಮಾಣ ತುಂಬಾ ಕಡಿಮೆ ಇರೋದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಹೇಳ್ತು. ಮತ್ತೆ ತಪ್ಪಿತಸ್ಥರು ಅಂತ ಸಾಬೀತಾಗದೆ ಆರೋಪಿಯನ್ನ ಎಷ್ಟು ಕಾಲ ಕಸ್ಟಡಿಯಲ್ಲಿ ಇಡಬಹುದು ಅಂತ ಕೇಳ್ತು. ಕಳೆದ ಹತ್ತು ವರ್ಷಗಳಲ್ಲಿ ಜಾರಿ ನಿರ್ದೇಶನಾಲಯ ಸುಮಾರು ಐದು ಸಾವಿರ ಪ್ರಕರಣಗಳನ್ನು ದಾಖಲಿಸಿದೆ. ಆದ್ರೆ ಈ ಪೈಕಿ ಕೇವಲ ನಲವತ್ತು ಪ್ರಕರಣಗಳಲ್ಲಿ ಮಾತ್ರನೇ ಶಿಕ್ಷೆ ಆಗಿದೆ ಅಂತ ನ್ಯಾಯಾಲಯ ಹೇಳಿದೆ. ಈ ಅಂಕಿಅಂಶ ED Raid ಮತ್ತೆ ಬಂಧನಗಳ ಮೇಲೆ ಮಾತ್ರ ಗಮನ ಹರಿಸೋ ಬದಲು ಇಡಿ ಪ್ರಕರಣಗಳು ಮತ್ತೆ ಸಾಕ್ಷ್ಯಗಳ ಗುಣಮಟ್ಟದ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕಾಗಿದೆ ಅಂತ ಸೂಚಿಸುತ್ತೆ. ಸುಪ್ರೀಂ ಕೋರ್ಟ್ ಕಳೆದ ವರ್ಷ ಇಡಿಗೆ ದೊಡ್ಡ ಹೊಡೆತವನ್ನ ನೀಡಿತು. ಪಿಎಂಎಲ್ಎ ಅಡಿಯಲ್ಲಿ ಇಡಿ ನೇರವಾಗಿ ಯಾರನ್ನು ಬೇಕಾದ್ರೂ ಬಂಧಿಸೋದಿಕ್ ಸಾಧ್ಯ ಇಲ್ಲ ಅಂತ ನ್ಯಾಯಾಲಯ ಸ್ಪಷ್ಟಪಡಿಸಿತು. ಈಗ ಬಂಧನಕ್ಕೂ ಮುನ್ನ ಇಡಿ ವಿಶೇಷ ನ್ಯಾಯಾಲಯದಿಂದ ಅನುಮತಿಯನ್ನು ಪಡಿಬೇಕಾಗತ್ತೆ. ಅಲ್ಲದೆ ಆರೋಪಿಗಳನ್ನ ಕಸ್ಟಡಿಗೆ ತೆಗೆದುಕೊಳ್ಳುವ ಅಗತ್ಯ ಏನು ಅಂತ ವಿವರಿಸಬೇಕಾಗತ್ತೆ. ಈ ಹಿಂದೆ ಇಡಿಗೆ ಸ್ವತಂತ್ರವಾಗಿ ಬಂಧನ ಮಾಡುವಂತ ಹಕ್ಕಿತ್ತು. ಆದ್ರೆ ನ್ಯಾಯಾಲಯದ ಈ ತೀರ್ಪಿನ ನಂತರ ಈಗದು ಮೊದಲು ನ್ಯಾಯಾಲಯದ ಬಾಗಿಲನ್ನು ತಟ್ಟಬೇಕಾಗತ್ತೆ. ಪ್ರಸ್ತುತ ಸಂಸತ್ತಿನಲ್ಲಿ ಬಹಿರಂಗಪಡಿಸಲಾದಂಥ ಇತ್ತೀಚಿನ ಡೇಟಾ ರಾಜಕೀಯ ನಾಯಕರಿಗೆ ಸಂಬಂಧಪಟ್ಟಂತ ಪ್ರಕರಣಗಳ ಮೇಲಿನದು ಮಾತ್ರನೇ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಅತಿ ಹೆಚ್ಚು ಅಂದ್ರೆ ಮೂವತ್ತೆರಡು ಪ್ರಕರಣಗಳು ದಾಖಲಾಗಿದ್ದು, ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತ್ ಮೂರರಲ್ಲಿ ಈ ಪೈಕಿ ಎರಡು ಪ್ರಕರಣಗಳಲ್ಲಿ ಶಿಕ್ಷೆಯನ್ನು ವಿಧಿಸಲಾಗಿದೆ ಅಂತ ಸಚಿವರು ಹೇಳಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ವಿರೋಧ ಪಕ್ಷದ ನಾಯಕರ ವಿರುದ್ಧ ಇಡಿ ಪ್ರಕರಣಗಳು ಹೆಚ್ಚಾಗ್ತಾ ಇವೆಯಾ?
ಹೌದು ಅನ್ನೋದಾದ್ರೆ ಅದರ ಸಮರ್ಥನೆ ಏನು ಅಂತ ರಾಜ್ಯಸಭಾ ಸಂಸದ ಎ ರಹೀಂ ಅವರು ಸರ್ಕಾರವನ್ನ ಕೇಳಿದ್ರು. ಪಂಕಜ್ ಚೌಧರಿ ಅದಕ್ಕೆ ನೇರ ಉತ್ತರವನ್ನ ನೀಡದೆ ಹೋದ್ರು. ಅಂತ ಯಾವುದೇ ಮಾಹಿತಿ ಲಭ್ಯ ಇಲ್ಲ ಅಂತ ಹೇಳಿದ್ರು. ಕಳೆದ ಐದು ವರ್ಷಗಳಲ್ಲಿ ಹಣ ವರ್ಗಾವಣೆಯ ಬಗ್ಗೆ ಇಡಿ ಡೇಟಾಗಳು ಏನ್ ಹೇಳ್ತವೆ ಅಂತ ಗಮನಿಸಿದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆರ್ನೂರ ಐವತ್ನಾಲ್ಕು ಪ್ರಕರಣಗಳ ವಿಚಾರಣೆ ಪೂರ್ಣಗೊಂಡಿದೆ. ಆದ್ರೆ ಈ ಪ್ರಕರಣಗಳಲ್ಲಿ ಕೇವಲ ಅಂದ್ರೆ ಕೇವಲ ನಲವತ್ತೆರಡು ಪ್ರಕರಣಗಳಲ್ಲಿ ಮಾತ್ರನೇ ಅಪರಾಧ ಸಾಬೀತಾಗಿದೆ. ಅಂದ್ರೆ ಶಿಕ್ಷೆಯ ಪ್ರಮಾಣ ಶೇಕಡ ಆರು ಪಾಯಿಂಟ್ ನಾಲ್ಕು ಎರಡು ಮಾತ್ರನೇ. ರಾಜಕೀಯ ನಾಯಕರ ವಿಚಾರವಾಗಿ ನೋಡಿದ್ರೆ ಈ ದರ ಇನ್ನೂ ಹೆಚ್ಚು ಆತಂಕಕಾರಿಯಾಗಿದೆ. ಶೇಕಡ ಒಂದಕ್ಕಿಂತ ಸ್ವಲ್ಪ ಹೆಚ್ಚು ಪ್ರಕರಣಗಳಲ್ಲಿ ಮಾತ್ರನೇ ಶಿಕ್ಷೆ ಆಗಿರುವಂಥದ್ದಿಲ್ಲಿ. ವಿರೋಧ ಪಕ್ಷಗಳು ಈ ಡೇಟಾವನ್ನ ಸರ್ಕಾರದ ವಿರುದ್ಧ ಅಸ್ತ್ರವಾಗಿ ಬಳಸ್ತಾ ಇವೆ. ಇಷ್ಟೊಂದು ಕಡಿಮೆ ಶಿಕ್ಷೆಯ ಪ್ರಮಾಣವನ್ನ ನೋಡಿದ್ರೆ ನಿಜವಾದ ಅಪರಾಧಗಳನ್ನ ತನಿಖೆ ಮಾಡುವುದು ಉದ್ದೇಶ ಅಲ್ಲ, ಬದಲಿಗೆ ಇಲ್ಲಿ ವಿರೋಧ ಪಕ್ಷದ ನಾಯಕರಿಗೆ ಕಿರುಕುಳವನ್ನ ನೀಡೋದಕ್ಕೆ ಮತ್ತೆ ಅವ್ರ ಪ್ರತಿಷ್ಠೆಯನ್ನ ಹಾಳು ಮಾಡೋದಕ್ಕೆ ಇಡಿಯನ್ನ ಬಳಸಲಾಗ್ತಾ ಇದೆ ಅನ್ನೋದಕ್ಕೆ ಇದು ಪುರಾವೆಯಾಗಿದೆ ಅಂತ ವಿರೋಧ ಪಕ್ಷಗಳು ಹೇಳ್ತವೆ. ರಾಜಕೀಯ ಒತ್ತಡಕ್ಕೆ ಇಡಿ ಸಿಲುಕ್ತಾ ಇದೆ, ನ್ಯಾಯ ಒದಗಿಸೋದ್ರ ಮೇಲೆ ಕಡಿಮೆ ಗಮನ ಹರಿಸ್ತಾ ಇದೆ ಅನ್ನುವಂತೆ ಕಾಣಿಸ್ತಾ ಇದೆ. ಮೊದಲು ನಾಯಕರ ಮೇಲೆ ಇಡಿ ಒತ್ತಡವನ್ನು ಹೇರಲಾಗುತ್ತೆ, ಅದಾದ ನಂತರ ಅವರು BJP ಗೆ ಸೇರಿದ್ರೆ ಅವ್ರ ಎಲ್ಲಾ ಪ್ರಕರಣಗಳನ್ನು ತಡೆ ಹಿಡಿಯಲಾಗುತ್ತೆ. ಅವರು BJP ಯ ವಾಷಿಂಗ್ ಮಷೀನ್ ನಲ್ಲಿ ಕ್ಲೀನ್ ಆಗ್ಬಿಡ್ತಾರೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಭ್ರಷ್ಟಾಚಾರದ ಆರೋಪದ ಮೇಲೆ ಕೇಂದ್ರದ ಏಜೆನ್ಸಿಗಳ ದಾಳಿಗೊಳಗಾದಂತಹ ಹೆಚ್ಚಿನ ನಾಯಕರು BJP ಯನ್ನ ಸೇರಿದ್ರು ಮತ್ತು BJP ಗೆ ಸೇರಿದವರು ಜೈಲ್ ಪಾಲಾದ್ರು. ಇಡಿ ಅವರಿಗೆ ಕಿರುಕುಳವನ್ನ ನೀಡ್ತಾನೆ ಇತ್ತು. ಈ ಹೋರಾಟದಲ್ಲಿ BJP ಇಡಿಯನ್ನ ತನ್ನ ಅಸ್ತ್ರವನ್ನ ಮಾಡ್ಕೊಳ್ತು. ಇಡಿ ಮೊದಲು ಹೇಗೆ ಕೆಲಸ ಮಾಡ್ತಾ ಇತ್ತು ಮತ್ತೆ ಎರಡ್ ಸಾವಿರದ ಹದಿನೆಂಟರ ನಂತರ ಅದರಲ್ಲಿ ಯಾವ ಬದಲಾವಣೆಗಳು ಬಂದವು ಅನ್ನೋದನ್ನ ನಾವು ಮೊದಲು ನೋಡಬೇಕು. ಇಡಿ ಮನಿ ಲ್ಯಾಂಡರಿಂಗ್ಗೆ ಸಂಬಂಧಪಟ್ಟಂತ ವಿಷಯಗಳಲ್ಲಿ ಪ್ರಕರಣಗಳನ್ನು ದಾಖಲಿಸುತ್ತೆ. ಯಾರಾದ್ರೂ ಅಕ್ರಮ ಮಾರ್ಗಗಳ ಮೂಲಕ ಹಣವನ್ನ ಗಳಿಸಿದಾಗ ಮತ್ತೆ ಅದನ್ನ ಕಾನೂನುಬದ್ಧ ಹಣ ಅಂತ ತೋರಿಸೋದಿಕ್ಕೆ ವಿವಿಧ ಪ್ರಕ್ರಿಯೆಗಳ ಸಹಾಯನ ಪಡೆದಾಗ ಅದನ್ನ ಮನಿ ಲ್ಯಾಂಡರಿಂಗ್ ಅಂತ ಕರೆಯಲಾಗುತ್ತೆ. ಇದನ್ನ ತಡೆಯೋದಿಕ್ಕೆ ಸರ್ಕಾರಕ್ಕೆ ಅಕ್ರಮ ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಳ್ಳುವಂತ ಹಕ್ಕನ್ನ ನೀಡೋದಿಕ್ಕಾಗಿ ಹಣ ವರ್ಗಾವಣೆ ತಡೆ ಕಾಯ್ದೆಯನ್ನ ಜಾರಿಗೆ ತರಲಾಗಿದೆ ಅಂತ ಹೇಳಲಾಗುತ್ತೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಒಂದು ಕಾನೂನಿನಲ್ಲಿ ಏನ್ ಬದಲಾಯಿತು? ಈ ಹಿಂದೆ ಇಡಿಯನ್ನ ಹೊರತುಪಡಿಸಿ ಬೇರೆ ಯಾವುದೇ ಸಂಸ್ಥೆಯ ಚಾರ್ಜ್ ಶೀಟ್ಗೆ ಪಿ ಎಂ ಎಲ್ ಎ ವಿಭಾಗಗಳನ್ನ ಲಗತ್ತಿಸಲಾದಾಗ ಮಾತ್ರನೇ ಇಡಿ ತನಿಖೆಯನ್ನ ನಡೆಸ್ತಾ ಇತ್ತು. ಅಂದ್ರೆ ಇಡಿ ತನ್ನದೇ ಆದಂಥ ಒಂದು ಯಾವುದೇ ಪ್ರಕರಣವನ್ನ ಇಲ್ಲಿ ದಾಖಲಿಸ್ತಾ ಇರಲಿಲ್ಲ. ಅಂದ್ರೆ ಉದಾಹರಣೆಗೆ ಸಿ ಬಿ I ಎಲ್ಲೋ ತನಿಖೆಯನ್ನ ನಡೆಸ್ತಾ ಇದ್ರೆ ಮತ್ತೆ ಅದರ ಚಾರ್ಜ್ ಶೀಟ್ನಲ್ಲಿ ಹಣ ವರ್ಗಾವಣೆ ಪ್ರಕರಣ ಬಂದಿದ್ರೆ ಅಂತಹ ಪರಿಸ್ಥಿತಿಯಲ್ಲಿ ಇಡಿ ಆ ಒಂದು ಪ್ರಕರಣವನ್ನ ತೆಗೆದುಕೊಳ್ತಾ ಇತ್ತು. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾನೂನನ್ನ ಬದಲಾಯಿಸಲಾಯಿತು. ಇಡಿಯಲ್ಲಿ ಸ್ವಂತವಾಗಿ ಪ್ರಕರಣಗಳನ್ನ ದಾಖಲಿಸೋದಿಕ್ಕೆ, ದಾಳಿ ನಡೆಸೋದಿಕ್ಕೆ ಮತ್ತೆ ಬಂಧಿಸೋದಿಕ್ಕೆ ಅಧಿಕಾರವನ್ನ ನೀಡಲಾಯಿತು. ಇದಕ್ಕಾಗಿ ಪಿ ಎಂ ಎಲ್ ಎ ಸೆಕ್ಷನ್ ಹದಿನೇಳು ಎ ಮತ್ತೆ ಸೆಕ್ಷನ್ ಹದಿನೆಂಟರಲ್ಲಿ ತಿದ್ದುಪಡಿಗಳನ್ನ ಮಾಡಲಾಯಿತು. ಇದು ಇಡಿ ಮನೆಗಳು ಮತ್ತೆ ಕಚೇರಿಗಳಿಗೆ ಪ್ರವೇಶಿಸುವ ಮತ್ತೆ ಅಲ್ಲಿ ಶೋಧ ಕಾರ್ಯಗಳನ್ನು ನಡೆಸುವಂತಹ ಹಕ್ಕನ್ನ ನೀಡಿತು. ಇದರಲ್ಲಿ ಆಸ್ತಿಗಳನ್ನು ವಶಪಡಿಸಿಕೊಳ್ಳುವ ಮತ್ತೆ ಬಂಧಿಸುವಂತಹ ಮುಕ್ತ ಹಕ್ಕು ಕೂಡ ಸೇರಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ತಿದ್ದುಪಡಿಯನ್ನು ಜಾರಿಗೆ ತರಲಾಯಿತು. ಈ ಬದಲಾವಣೆಯ ನಂತರ ವಿಶೇಷವಾಗಿ ವಿರೋಧ ಪಕ್ಷದ ನಾಯಕರ ವಿರುದ್ಧ ಇಡಿ ಪ್ರಕರಣಗಳು ತೀವ್ರವಾಗಿ ಹೆಚ್ಚಾದವು.
ಇಡಿ ಅಕ್ರಮ ಮಾರ್ಗಗಳ ಮೂಲಕ ಗಳಿಸಿದಂತ ಹಣದ ವಿರುದ್ಧ ಮಾತ್ರನೇ ಕ್ರಮ ಕೈಗೊಳ್ತಾ ಇದೆಯಾ ಅಥವಾ ಅದಕ್ಕೆಲ್ಲ ರಾಜಕೀಯ ತಂತ್ರದ ಭಾಗ ಆಗಿದೆ ಅನ್ನುವಂಥ ಪ್ರಶ್ನೆಗಳು ಈಗ ಎದ್ದಿವೆ. ಎರಡ್ ಸಾವಿರದ ಹದಿನಾಲ್ಕರ ನಂತರ BJP ಬಂದಾಗ ತನಿಖಾ ಏಜೆನ್ಸಿಗಳು ಶೇಕಡ ತೊಂಬತ್ತೈದರಷ್ಟು ವಿರೋಧ ಪಕ್ಷದ ನಾಯಕರ ಮೇಲೆ ಕುಣಿಕೆಯನ್ನು ಬಿಗಿಗೊಳಿಸಿದ್ವು. ಆದ್ರೆ ಅನೇಕ ಸಂದರ್ಭಗಳಲ್ಲಿ ಶಿಕ್ಷೆಯನ್ನ ನೀಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಥವಾ ಅವ್ರ ವಿರುದ್ಧದ ಪ್ರಕರಣಗಳು ಹಾಗೇ ಬಿದ್ದಿದ್ವು. ಅಂದ್ರೆ ಭ್ರಷ್ಟಾಚಾರದ ಆರೋಪ ಹೊತ್ತಿರುವಂತಹ ನಾಯಕರು BJP ಗೆ ಸೇರಿದ್ರೆ ಅವ್ರ ವಿರುದ್ಧದ ತನಿಖೆ ತಣ್ಣಗಾಗ್ಬಿಡುತ್ತೆ. ಮಹಾರಾಷ್ಟ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜಕೀಯ ಪ್ರಕ್ಷುಬ್ಧತೆ ಇತ್ತು. ಆಗ ಇಡಿ ಮತ್ತೆ ಸಿಬಿಐ ದಾಳಿಗಳು ಹೆಚ್ಚಾದವು. BJP ಜೊತೆಗೆ ಕೈ ಜೋಡಿಸಿದ ನಂತರ ಅಜಿತ್ ಪವಾರ್ ಮತ್ತೆ ಪ್ರಫುಲ್ ಪಟೇಲ್ ಅವರಂತಹ ನಾಯಕರ ವಿರುದ್ಧದ ಈ ಪ್ರಕರಣಗಳನ್ನ ಕ್ಲೋಸ್ ಮಾಡಲಾಯಿತು. ಅಶೋಕ್ ಚವ್ಹಾಣ್ ಮತ್ತೆ ಹಿಮಂತ್ ಬಿಸ್ವ ಶರ್ಮಾ ವಿರುದ್ಧ ಕೂಡ ತನಿಖೆಗಳನ್ನ ನಡೆಸಲಾಯಿತು. ಆದ್ರೆ ಅವರು BJP ಗೆ ಸೇರಿದ ನಂತರ ತನಿಖೆ ಮುಂದುವರಿಲಿಲ್ಲ. ಶುಭೇಂದು ಅಧಿಕಾರಿ ಮೇಲೂ ಕೂಡ ಪ್ರಕರಣ ದಾಖಲಾಗಿತ್ತು. ಆದ್ರೆ ಅವರು BJP ಗೆ ಸೇರಿದ ನಂತರ ಲೋಕಸಭೆಯಿಂದ ಅನುಮೋದನೆಗಾಗಿ ಕಾಯೋದು ದೀರ್ಘವಾಗ್ತಾ ಹೋಯ್ತು. ಎರಡ್ ಸಾವಿರದ ಹದಿನೇಳು ಮೇ ಪ್ರಫುಲ್ ಪಟೇಲ್ ವಿರುದ್ಧ ಸಿಬಿಐ ಎಫ್ಐಆರ್ ಅನ್ನ ದಾಖಲು ಮಾಡ್ತು. ಎರಡ್ ಸಾವಿರದ ಹತ್ತೊಂಬತ್ತು ಮೇನಲ್ಲಿ ಇಡಿ ಪಟೇಲ್ ಹೆಸರನ್ನ ಚಾರ್ಜ್ ಶೀಟ್ ನಲ್ಲಿ ಸೇರಿಸ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಜೂನ್ ಪಟೇಲ್ BJP ಜೊತೆಗೆ ಕೈ ಜೋಡಿಸಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಸಿಬಿಐನಿಂದ ಕ್ಲೋಸರ್ ರಿಪೋರ್ಟ್ ಸಲ್ಲಿಕೆ ಆಯಿತು. ಅಂದ್ರೆ ಪ್ರಕರಣವನ್ನ ಇಲ್ಲಿ ತಡೆ ಹಿಡಿಯಲಾಯಿತು. ಅದೇ ರೀತಿ ಅಜಿತ್ ಪವಾರ್ ವಿರುದ್ಧದ ಏಳು ಸಾವಿರ ಕೋಟಿ ರೂಪಾಯಿ ನೀರಾವರಿ ಹಗರಣದ ಒಂದು ಪ್ರಕರಣವನ್ನ ಎರಡ್ ಸಾವಿರದ ಹತ್ತೊಂಬತ್ತರ ಆಗಸ್ಟ್ನಲ್ಲಿ ಮುಂಬೈ ಪೊಲೀಸರು ಕ್ಲೋಸ್ ಮಾಡಿದ್ರು. ಅದನ್ನ ಮತ್ತೆ ಕೈಗೆತ್ತಿಕೊಳ್ಳೋದು ಮತ್ತೆ ಮುಚ್ಚೋದು ಕೂಡ ನಡೀತು. ಆರ್ಥಿಕ ಅಪರಾಧ ವಿಭಾಗ ಅಂದ್ರೆ ಇಒ ಡಬ್ಲ್ಯೂ ಎಫ್ಐಆರ್ ಅನ್ನು ದಾಖಲಿಸಿ ಎರಡ್ ಸಾವಿರದ ಹತ್ತೊಂಬತ್ತರ ಸೆಪ್ಟೆಂಬರ್ನಲ್ಲಿ ತನಿಖೆಯನ್ನು ಆರಂಭ ಮಾಡಿತು. ಮಹಾರಾಷ್ಟ್ರದಲ್ಲಿ ಎಂವಿಎ ಸರ್ಕಾರ ಅಧಿಕಾರದಲ್ಲಿದ್ದಾಗ ಇಒ ಡಬ್ಲ್ಯೂ ಎರಡ್ ಸಾವಿರದ ಇಪ್ಪತ್ತರ ಅಕ್ಟೋಬರ್ನಲ್ಲಿ ಕ್ಲೋಸರ್ ರಿಪೋರ್ಟ್ ಅನ್ನು ಸಲ್ಲಿಸಿತು. ಎರಡ್ ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ನಲ್ಲಿ ಇಡಿ ಮತ್ತೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿತು. ಅಲ್ಲಿಯವರೆಗೆ ಪವಾರ್ ಹೆಸರು ಇರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ನಲ್ಲಿ ಶಿವಸೇನೆ ವಿಭಜನೆಯಾಗಿ ಶಿಂಧೆ BJP ಯೊಂದಿಗೆ ಸರ್ಕಾರದ ಭಾಗ ಆದ್ರು. ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ನಲ್ಲಿ ತನಿಖೆಯನ್ನ ಪುನರಾರಂಭಿಸಲಾಯಿತು. ಅಜಿತ್ ಪವಾರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈನಲ್ಲಿ BJP ಜೊತೆಗೆ ಸೇರ್ಕೊಂಡ್ರು. ಅಂತಿಮವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ಮತ್ತೆ ಕ್ಲೋಸರ್ ರಿಪೋರ್ಟ್ ಅನ್ನ ಸಲ್ಲಿಸಲಾಯಿತು. ಮೊದಲು ಪ್ರಕರಣವನ್ನ ಮುಚ್ಚಲಾಯಿತು. ನಂತರ BJP ಸರ್ಕಾರ ಬಂದ ಮೇಲೆ ಅದನ್ನ ಮತ್ತೆ ತೆರೆಯಲಾಯಿತು. ನಂತರ ಅಜಿತ್ ಪವಾರ್ BJP ಯ ಮೈತ್ರಿಕೂಟವನ್ನ ಸೇರಿದ್ರು. ಮತ್ತೆ ಆ ಒಂದು ಪ್ರಕರಣವನ್ನ ಮುಚ್ಚಲಾಯಿತು. ಅದೇ ರೀತಿ ಇತರ ಹೆಸರುಗಳಲ್ಲಿ ಮುಕುಲ್ ರಾಯ್, ಹಾರ್ದಿಕ್ ಪಟೇಲ್, ಪ್ರವೀಣ್ ಧರೇಕೇರ್, ಬಿ ಎಸ್ ಯಡಿಯೂರಪ್ಪ, ನಾರಾಯಣ್ ರಾಣೆ ಮತ್ತೆ ಜಿತೇಂದ್ರ ತಿವಾರಿ ಸೇರಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಿಬಿಐ ಶುಭೇಂದು ಅಧಿಕಾರಿ ವಿರುದ್ಧ ಪ್ರಕರಣವನ್ನು ದಾಖಲು ಮಾಡಿತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶುಭೇಂದು ಅಧಿಕಾರಿ ಟಿಎಂಸಿಯನ್ನ ತೊರೆದು BJP ಸೇರಿದಾಗ ಎಲ್ಲಾನು ಬದಲಾಯಿತು. ಶಾರದಾ ಚಿಟ್ ಫಂಡ್ ಹಗರಣ ಪಶ್ಚಿಮ ಬಂಗಾಳದ ಇತಿಹಾಸದಲ್ಲೇನೆ ಅತ್ಯಂತ ದೊಡ್ಡ ಹಣಕಾಸು ಹಗರಣ ಆಗಿತ್ತು. ಹಗರಣ ಬಹಿರಂಗ ಆದಾಗ ಸುಮಾರು ನಾನ್ನೂರು ಕೋಟಿಗಳ ವಂಚನೆ ಬೆಳಕಿಗೆ ಬಂತು. ಈ ಸಂದರ್ಭದಲ್ಲಿ ಅಸ್ಸಾಂನ ಈಗಿನ ಮುಖ್ಯಮಂತ್ರಿ ಹಿಮಂತ್ ಬಿಸ್ವ ಶರ್ಮಾ ಅವರ ಹೆಸರು ಕೂಡ ಅಲ್ಲಿ ಕೇಳಿಬಂತು. ಆದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಅವರು ಕಾಂಗ್ರೆಸ್ ಅನ್ನ ತೊರೆದು BJP ಯನ್ನ ಸೇರ್ತಾರೆ. ಅದರ ನಂತರ ತನಿಖೆಯ ವೇಗ ಕ್ರಮೇಣ ನಿಧಾನ ಆಯಿತು ಮತ್ತು ಇವತ್ತು ಕೂಡ ಅವರ ಫೈಲು ಧೂಳು ಹಿಡಿದು ಕೂತಿದೆ. ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ಅಶೋಕ್ ಚವ್ಹಾಣ್ ಅವರ ಹೆಸರು ಆದರ್ಶ ವಸತಿ ಹಗರಣದಲ್ಲಿ ಕೇಳಿಬಂತು.
ಈ ಹಗರಣ ಮುಂಬೈನ ಐಷಾರಾಮಿ ಪ್ರದೇಶದಲ್ಲಿ ನಿರ್ಮಿಸಲಾದಂತಹ ಫ್ಲ್ಯಾಟ್ಗಳಿಗೆ ಸಂಬಂಧಪಟ್ಟಿದ್ದು. ಅವುಗಳನ್ನು ವಾಸ್ತವವಾಗಿ ಸೈನಿಕರು ಮತ್ತೆ ವಿಧವೆಯರಿಗಾಗಿ ನಿರ್ಮಿಸಲಾಗಿತ್ತು. ಆದರೆ ನಂತರ ಅವುಗಳನ್ನು ರಾಜಕಾರಣಿಗಳು ಮತ್ತೆ ಅಧಿಕಾರಿಗಳಿಗೆ ವಿತರಿಸಲಾಯಿತು. ಈ ವಿವಾದದಿಂದಾಗಿ ಅಶೋಕ್ ಚವಾಣ್ ಕಾಂಗ್ರೆಸ್ನಲ್ಲಿದ್ದಾಗ ಮುಖ್ಯಮಂತ್ರಿ ಹುದ್ದೆಗೆ ರಾಜೀನಾಮೆಯನ್ನ ನೀಡಬೇಕಾಯಿತು. ಆ ಸಮಯದಲ್ಲಿ ಅವ್ರ ವಿರುದ್ಧ ಸಿಬಿಐ ಮತ್ತೆ ಇಡಿ ತನಿಖೆಗಳು ನಡೀತಾ ಇದ್ವು. ಆದರೆ ಎರಡ್ ಸಾವಿರದ ನಾಲ್ಕರಲ್ಲಿ ಅವರು ಕಾಂಗ್ರೆಸ್ ಅನ್ನ ತೊರೆದು BJP ಯನ್ನ ಸೇರಿದ ತಕ್ಷಣ ಸುಪ್ರೀಂ ಕೋರ್ಟ್ ಸಿಬಿಐ ಮತ್ತೆ ಇಡಿ ಕ್ರಮಕ್ಕೆ ತಡೆ ನೀಡಿತು. ಇವೆಲ್ಲವೂ ಕೇಂದ್ರ ಏಜೆನ್ಸಿಗಳನ್ನ ಆಡಳಿತಾರೂಢ ಪಕ್ಷ ರಾಜಕೀಯ ಅಸ್ತ್ರವಾಗಿ ಬಳಸೋದನ್ನು ತೋರಿಸ್ತವೆ. ಅಧಿಕಾರದಲ್ಲಿರುವಾಗ ಅಥವಾ ಆಡಳಿತಾರೂಢ ಪಕ್ಷವನ್ನ ಸೇರುವ ಮೂಲಕ ಭ್ರಷ್ಟಾಚಾರ ಪ್ರಕರಣಗಳಿಂದ ಪಾರಾಗಬಹುದು. ಆದರೆ ಒಬ್ಬರು ಸರ್ಕಾರದ ವಿರುದ್ಧ ಹೋದಾಗ ಕ್ರಮವನ್ನು ತೀವ್ರಗೊಳಿಸಲಾಗತ್ತೆ. ಇದೇ ಕಾರಣಕ್ಕಾಗಿ ವಿರೋಧ ಪಕ್ಷಗಳು ಇಡಿ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತವೆ. ಭ್ರಷ್ಟ ನಾಯಕರನ್ನ ಕ್ಲೀನ್ ಮಾಡುವಂಥ BJP ವಾಷಿಂಗ್ ಮಷಿನ್ ಬಗ್ಗೆ ಅವು ಲೇವಡಿ ಮಾಡುತ್ತವೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.